Hi friends, welcome back to my channel. Friends, ನಾನಿವತ್ತು ಬೆಳಿಗ್ಗೆ ಎಲ್ಲಿಗೆ ಬಂದಿದ್ದೇನೆ ಅಂತ ನೀವು ನೋಡ್ತಾ ಇದ್ದೀರಾ. ನಾನಿವತ್ತು ತಸ್ವಿನ ಅವರ ಮನೆಗೆ, Thasvina kitchen ಇದ್ದಾರಲ್ಲ ಅವರ ಮನೆಗೆ ಸರ್ಪ್ರೈಸ್ ಆಗಿ ಒಂದು ಭೇಟಿ ಕೊಡುವ ಅಂತ ಹೇಳಿ ಬಂದಿದ್ದೇನೆ. ಈಗ ಅವಳಿಗೆ ನಾನು ಇಲ್ಲಿ ಬರ್ತಾ ಇರೋದು ಗೊತ್ತಿಲ್ಲ. ಬನ್ನಿ, ಈಗ ಅವಳ ಮನೆ ಹೊರಗಡೆ ಇದ್ದೇನೆ, ಅವಳ ಎಕ್ಸ್ಪ್ರೆಷನ್ ಹೇಗಿದೆ ಅಂತ ನೋಡುವ. ನಾನೀಗ Thasvina kitchen ಅವರ ಮನೆಯಲ್ಲಿ ಬಂದಿದ್ದೇನೆ, ನೋಡುವ ಅವರ ಎಕ್ಸ್ಪ್ರೆಷನ್ ಹೇಗಿದೆ ಅಂತ.
ನೀ
ಅಸ್ಸಲಾಮಲೈಕುಮ್.
ಅಸ್ನ ಚೆತ್ತು ಬರಗ ಇತ್ಲೆ ನನ್ನ ನಂಬರ್ ಇಂತ.
ಸರ್ಪ್ರೈಸ್ ಐಟ್ ಬರೋನಲ್ಲಿ ಐಕ್ ಚೆಲ್ಲ ಅಂಟು ಬನ್ನಿ. ಆಮೇಲೆ ನಾನು ಸ್ವಲ್ಪ ಹೊತ್ತಲ್ಲಿ ಎಲ್ಲ ಮನೆಯೆಲ್ಲ ಸುತ್ತಾಡಿ ನೋಡಿದೆ. ಮನೆಯೆಲ್ಲ ನೋಡಿ ತುಂಬ ಖುಷಿ ಆಯಿತು. ತುಂಬ ಒಳ್ಳೆ ಸೆಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ಲು ಮನೆಯನ್ನೆಲ್ಲ. ಆನಂತರ ಇದು ತಸ್ವಿನ ಕಿಚನ್ನ ಮೈನ್ ಪಾರ್ಟ್, ಅಂದರೆ ಇದು ಅವಳ ಕಿಚನ್. ನಾನೆಲ್ಲ ಮನೆಯದ್ದೆಲ್ಲ ಫುಲ್ಲು ವೀಡಿಯೋ ಮಾಡಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ದೆ ಅಷ್ಟೇ. ನಾನು ಮನೆ ಫುಲ್ಲು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಬರಲಿಕ್ಕೆ ಹೊತ್ತಾಗುವಾಗ ನನಗೆ ನೆನಪಾಯಿತು, ತಸ್ವಿನನ್ನ ತಾರಸಿ ತೋಟ ನೋಡಿ ಬರುವ ಅಂತ ಹೇಳಿ. ಹಾಗೆ ನಾನಿಲ್ಲಿ ಅವಳ ಮನೆ ಮೇಲೆ ಬಂದೆ. ಮನೆ ಮಹಡಿ ಮೇಲೆ ಬಂದ ಮೇಲೆ ಅವಳ ತಾರಸಿ ತೋಟ ನೋಡಿ ಅಂತ ನನಗೆ ಫುಲ್ ಖುಷಿಯಾಯಿತು. ಅಷ್ಟು ಚಂದ ಮಾಡಿ ಎಲ್ಲ ಗಿಡ ಎಲ್ಲ ನೆಟ್ಕೊಂಡಿದ್ಲು ನೋಡಿ. ತುಂಬ ಅಂದರೆ ತುಂಬ ಕಷ್ಟಪಟ್ಟೆ ಮಾಡಿದಾಳೆ ಗಾರ್ಡನು. ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾಯಿತ್ತು, ನೋಡುವಾಗನೇ ತುಂಬ ಖುಷಿ ಆಗ್ತಾಯಿತ್ತು. ಈ ಥರ ಕೂಡ ನಾವು ಮನೆಯ ಕೆಳಗಡೆ ನೆಲದ ಮೇಲೆ ನೆಡಲಿಕ್ಕೆ ಆಗದಿದ್ದರೆ ನಾವು ಈ ಥರ ಕೂಡ ಟೆರೆಸ್ ಮೇಲೆ ಕೂಡ ಗಾರ್ಡನ್ ಮಾಡ್ಕೋಬೋದು ಅನ್ನೋದಕ್ಕೆ ಈ ಥರ ಒಂದು ಒಳ್ಳೆ ಎಕ್ಸಾಂಪಲೇ ಕೊಟ್ಟಿದ್ದಾಳೆ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿತ್ತು ಇವಳ ತಾರಸಿ ತೋಟ. ನನಗಂತೂ ನೋಡಿ ತುಂಬ ಖುಷಿಯಾಯಿತು. ಜಾಗ ಇಲ್ಲ ಅನ್ನೋರಿಗೆ ಕೂಡ ಈ ಥರ ಎಲ್ಲ ಮಾಡಿ ಕೂಡ ಗಾರ್ಡನ್ ಮಾಡ್ಕೋಬೋದು. ಆಮೇಲೆ ನಾವಿಬ್ಬರು ಸೇರಿ ಒಂದು ಸ್ವಲ್ಪ ಇದ್ದಂಥ ಮಲ್ಲಿಗೆನೆಲ್ಲ ತೆಗೆದ್ವಿ. ಈಗ ಬಿಸಿಲಿಲ್ಲಲ್ಲ ಜಾಸ್ತಿಯಾಗಿ, ತುಂಬ ಮಳೆ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೂ ಕಡಿಮೆ ಇತ್ತು. ಆದರೂ ಸಿಕ್ಕಿದಷ್ಟು ಹೂವನ್ನು ಅವಳು ನನಗೆ ಒಂದು ಸ್ವಲ್ಪ ಕಟ್ಟಿ ಎಲ್ಲ ಕೊಟ್ಟಳು. ನನಗೆ ತುಂಬ ಖುಷಿಯಾಯಿತು. ಇಲ್ಲಾಂದರೆ ನನಗೆ ಮೊದಲೇ ಮಲ್ಲಿಗೆ ಅಂದರೂ ತುಂಬ ಇಷ್ಟನೇ. ಆದರೂ ಇದು ಮನೆಯಲ್ಲೇ ನಾವು ಮಾಡಿದಂಥ ಇದರದ್ದೊಂದು ಸ್ಮೆಲ್ಲೇ ಬೇರೆ, ಅಂದರೆ ಫ್ರೆಶ್ ಸಿಗ್ತದಲ್ಲ. ಅಂಗಡಿಯಲ್ಲೆಲ್ಲ ಸಿಗೋದು ಒಂದೊಂದು ಸಲ ಮುಂದಿನ ದಿವಸದ ಹಾಗೆ 2 ದಿನದ್ದೆಲ್ಲ ಸಿಗ್ತದೆ ಹೂ. ಇದು ಫ್ರೆಶ್ ಆಗಿತ್ತಲ್ಲ, ಹಾಗಾಗಿ ತುಂಬ ಒಳ್ಳೆ ಸ್ಮೆಲ್ ಕೂಡ ಇತ್ತು. ಆಮೇಲೆ ಇಲ್ಲಿ ನನಗೆ ಊಟಕ್ಕೆ ಕೂಡ ರೆಡಿ ಮಾಡಿದ್ಲು, ಬೇಡ ಅಂತ ಹೇಳಿದರು ಕೂಡ ಎಲ್ಲ ಮಾಡಿದ್ಲು. ಬಿರಿಯಾನಿ, ಚಿಕನ್ ಬಿರಿಯಾನಿ, ಹಾಗೆ ಚಿಕನ್ ಕಬಾಬ್, ಹಾಗೆ ಒಂದು ಮಿಲ್ಕ್ ಶೇಕ್ ಎಲ್ಲ ಮಾಡಿದ್ಲು, ಡ್ರಿಂಕ್ಸ್ ಎಲ್ಲ ಮಾಡಿದ್ಲು, ರಸ್ಮಲೈ ಕೂಡ ಮಾಡಿದ್ಲು. ಬೇಡ ಹೇಳಿದರು ಎಲ್ಲ ಅವಳೇ ಮಾಡಿದ್ಲು. ಮಾಡಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೂ ಕೂಡ ಬಿಡಲಿಲ್ಲ, ಎಲ್ಲ ಅವಳೇ ರೆಡಿ ಮಾಡ್ತಾಯಿದ್ಲು. ನೆಕ್ಸ್ಟ್ ಅವಳ ಚಾನಲಲ್ಲಿ ಬರ್ಬೋದು ಇದರ ರೆಸಿಪಿ ಎಲ್ಲ. ನೋಡಿದ್ರಲ್ಲ, ಚಿಕನ್ ಗ್ರೇವಿ ಎಲ್ಲ ರೆಡಿಯಾಗಿ ನೆಕ್ಸ್ಟ್ ಇಲ್ಲಿ ಬಿರಿಯಾನಿ ಎಲ್ಲ ದಮ್ಮಿಗೆ ಇಡ್ತಾ ಇದ್ದಾಳೆ.
ನಾನು ಹೋಗಿ ಅವಳಿಗೊಂದು ಪಾಪ ತುಂಬ ಕೆಲಸನೇ ಆಯಿತು. ತುಂಬ ಅತಿಥಿ ಸತ್ಕಾರ ಅಂತೂ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ಲು. ನನಗಂತೂ ಅವಳ ನೋಡಿ ನೋಡಿ ಸಾಕಾಗಿತ್ತು. ಬೇಡ ಬೇಡ ಹೇಳಿದರು ಇನ್ನೂ ಇನ್ನೂ ಮಾಡ್ತಾನೆ ಇದ್ಲು. ಇಲ್ಲಿ ಸ್ವಲ್ಪ ಸ್ವಲ್ಪ ಇಲ್ಲ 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 ಅಂತ ಹೇಳಿ ಮಾಡ್ತಾನೆ ಇದ್ಲು. ನಾನು ಹೇಳಿದಾಗೆ ಇಲ್ಲಿ ಕಬಾಬ್ ಎಲ್ಲ ಆದಮೇಲೆ ಇಲ್ಲಿ ಡ್ರಿಂಕ್ಸ್ ಕೂಡ ಒಂದು ರೆಡಿ ಮಾಡಿದ್ಲು ಕುಡಿಲಿಕ್ಕೆ. ಇದು ಡ್ರಿಂಕ್ಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಇದರ ಟೇಸ್ಟ್ ಅಂತೂ ಎಂತ ವಾವ್ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಈ ಡ್ರಿಂಕ್ಸ್. ಇದೆಲ್ಲ ಇವಳ ಅಡುಗೆ ಎಲ್ಲ ರೆಡಿ ಆದಮೇಲೆ ನಾವೆಲ್ಲ ಕೂತ್ಕೊಂಡು ಊಟ ಮಾಡಿ ಎಲ್ಲ ಆದಮೇಲೆ ನಾನು ಹೋದದ್ದು ಒಂದು ಸರ್ಪ್ರೈಸ್ ವಿಸಿಟ್ ಮಾಡಲಿಕ್ಕೆ. ಮತ್ತೊಂದು ಅವಳ ಮನೆಯಲ್ಲಿ ಒಂದಿನ ನಾನು ಲೈವ್ ಮಾಡಿ ಬರಬೇಕಂತ ಹೋದದ್ದು. ನೋಡಿದ್ರಲ್ಲ, ಲಾಸ್ಟಿಗೆ ರಸ್ಮಲೈ ಎಲ್ಲ ಇತ್ತು. ನೆಕ್ಸ್ಟ್ ನಾನು ಲೈವೆಲ್ಲ ಮಾಡಿದೆ, ಇದು ನೋಡ್ಬೋದು. ಅದು ಗಿಫ್ಟ್ ನನ್ನದಲ್ಲ ನಿಜವಾಗಿ, ಅದು Thasvina kitchen ಅವಳು ಲಕ್ಕಿ ಡ್ರಾ ಪ್ರೋಗ್ರಾಮಲ್ಲಿ ಇಟ್ಟಂತಹ ಗಿಫ್ಟ್. ಬಟ್ ನಾನು ಲೈವ್ ಮಾಡಬೇಕಾದ್ರೆ ಮುಂದೆ ಇಟ್ಕೊಂಡಿದ್ದೆ ಅಷ್ಟೇ. ನನ್ನ ಲೈವ್ ಆಗ್ತಾಯಿದ್ದ ಹಾಗೆ ಇಲ್ಲಿ ಅವಳು ಕೂಡ ಲೈವ್ ಮಾಡ್ತಾ ಇದ್ಲು. ಎಲ್ಲ ಆಗಿ ಮಾತುಕತೆ ಎಲ್ಲ ಮುಗಿದು ನಾನು ವಾಪಸ್ ಮನೆಗೆ ಬಂದೆ. ನಂದು ಆಲ್ರೆಡಿ ಇಲ್ಲಿ ಟೈಮ್ ತುಂಬ ಲೇಟಾಗಿತ್ತು, ಯಾಕಂದರೆ ಮಕ್ಕಳೆಲ್ಲ ಶಾಲೆಯಿಂದ ಬರಲಿಕ್ಕೆ ಟೈಮ್ ಆಗಿತ್ತು. ನಾನಿಲ್ಲಿ ಬಂದ ಕೂಡಲೇ ಹಲಸಿನ ಹಣ್ಣಿನ ಗಟ್ಟಿ ಮಾಡಲಿಕ್ಕೆ ರೆಡಿ ಮಾಡಿಕೊಂಡೆ. ಹೋಗಬೇಕಾದ್ರೆ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಹಾಗೆ ಒಂದು ಹಲಸಿನ ಹಣ್ಣಿನ ಗಟ್ಟಿ ಮಾಡುವ ಅಂತ ಹೇಳಿ ಇಲ್ಲಿ ಕಾಯಿ, ಹಲಸಿನ ಸೊಳ್ಳೆ, ಬೆಲ್ಲ, ಹಾಗೆ ಏಲಕ್ಕಿ, ಕಾಳುಮೆಣಸು ಎಲ್ಲ ರೆಡಿ ಮಾಡಿಕೊಂಡು ಗ್ರೈಂಡ್ ಮಾಡಿ ಏನು ಒಂದು ಗಟ್ಟಿ ಎಲ್ಲ ಮಾಡಿ ಇಟ್ಕೊಂಡೆ ಸಂಜೆ ಹೊತ್ತಿಗೆ. ಗಟ್ಟಿ ಕೂಡ ಹಾಗೆ, ಗಟ್ಟಿಯ ರೆಸಿಪಿಯದ್ದು ನಾನು ಫುಲ್ ವೀಡಿಯೋ ಎಲ್ಲ ಮಾಡಲಿಲ್ಲ, ಅಂದರೆ ಎಲ್ರಿಗೂ ಗೊತ್ತಿರುವಂತಹ ರೆಸಿಪಿ ಅಲ್ವಾ, ಹಾಗಾಗಿ ಸ್ಪೆಷಲ್ ಏನೂ ಇಲ್ಲ ಅಂತ ಹೇಳಿ ನಾನು ಅದರ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ ಅಷ್ಟೇ. ಇಲ್ಲಿ ಗಟ್ಟಿ ಎಲ್ಲ ನಾನು ಕಡ್ದಿಟ್ಟು ಎಲ್ಲ ಆದಮೇಲೆ ಈ ಥರ ಬೇಯಿಸಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ ನೋಡಿ. ನನ್ನ ಗಟ್ಟಿ ಎಲ್ಲ ಈ ಥರ ಎಲೆಯಲ್ಲೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡು ಈ ಥರ ಬೇಯಿಸ್ಕೊಳ್ತಾ ಇದ್ದೇನೆ. ಗಟ್ಟಿ ಅಂತೂ ತುಂಬ ಸೂಪರಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ನಾನಿಲ್ಲಿ ಮಕ್ಕಳಿಗಂತೇಳಿ ಸ್ನ್ಯಾಕ್ಸಿಗೆ ಒಂದು ಸ್ವಲ್ಪ ಮೆಣಸಿನ ಬಜ್ಜಿ ಕೂಡ ಮಾಡಿಕೊಂಡಿದ್ದೆ. ಹಾಗೆ ಇವತ್ತಿನ ಈ ವ್ಲಾಗಲ್ಲಿ ನನ್ನ ಸಣ್ಣ ಪುಟ್ಟ ರೆಸಿಪಿ ಹಾಗೆ ಒಂದು ಸರ್ಪ್ರೈಸಾಗಿ ವಿಸಿಟ್ ತಸ್ವಿನ ಅವರ ಮನೆಗೆ ಎಲ್ಲ ಇವತ್ತಿನ ವ್ಲಾಗಲ್ಲಿ ಇತ್ತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.